ನಮಸ್ಕಾರ, ನನ್ನ ಹೆಸರು ಸರಸು ಅಂತ. ನಾನು ರಾಜಾಜಿನಗರದಿಂದ ಮಾತಾಡ್ತಿರೋದು. ನನಗೆ ಶೋಲ್ಡರ್ ಪೇಯ್ನು ಶುರುವಾಗಿ ಎಂಟು ವರ್ಷ ಆಯಿತು. ನನಗೆ ಗೊತ್ತಾಗಿ ಎಂಟು ವರ್ಷ ಆಯಿತು. ಆದರೆ ಇದು ತುಂಬ ಹಳೆ ನೋವು, ಬಲಗಡೆ ಶೋಲ್ಡರ್ ಪೇಯ್ನು. ಇದು ಸ್ಟ್ರೆಸ್ಸಿಂದ ಅದರಿಂದ ಇದರಿಂದ ಅಂತ ಅಂದ್ಕೊಂಡು ನಾನು ಪೇಯ್ನ್ ಬಂದಾಗೆಲ್ಲ ಆಯಿಲ್ ಮಸಾಜ್ ಮಾಡ್ಕೊಳ್ಳೋದು, ಬಿಸಿನೀರು ಹಾಕೊಳ್ಳೋದು, ಈ ಥರದ್ದೆಲ್ಲ ಮಾಡಿಕೊಂಡು ಮ್ಯಾನೇಜ್ ಮಾಡ್ಕೊಂಡು ಬರ್ತಾ ಇದ್ದೆ. ಇತ್ತೀಚೆಗೆ ನನಗೆ ಗೀತಾ ಮೇಡಮ್ ಅವರಿಂದ ಗೊತ್ತಾಯಿತು, colortherapy ಅನ್ನೋದು ಒಂದು ಟ್ರೀಟ್ಮೆಂಟ್ ಇದೆ, ಇದರಿಂದ ವಾಸಿ ಆಗುತ್ತೆ ಅಂತ ಅವ್ರು ನನಗೆ ವಿಷಯ ತಿಳಿಸಿದಾಗ, ಹೌದಾ ಸರಿ ಹಂಗಂದ್ರೆ ಬಾ ಬರ್ತೀನಿ, ನನಗೂ ಟ್ರೀಟ್ಮೆಂಟ್ ಕೊಡಿ ಅಂತೇಳಿ ಅವ್ರ ಹತ್ರ ಬಂದೆ. ಬಂದಾಗ ಅವರು colortherapy ಬಗ್ಗೆ ಎಲ್ಲ ನನಗೆ ಒಂದಷ್ಟು ಎಕ್ಸ್ಪ್ಲೈನ್ ಮಾಡಿದ್ರು. ಪರ್ಪಲ್ ಕಲರ್ ಏನು, ಬ್ಲ್ಯಾಕ್ ಕಲರ್ ಏನಕ್ಕೆ ಹಾಕೋಬೇಕು, ಒಂದಷ್ಟು ಕಲರ್ಗಳದೆಲ್ಲ ಎಕ್ಸ್ಪ್ಲೈನ್ ಮಾಡಿ ನನಗೆ ಯಾವ್ಯಾವ ನನಗೆ ಮೊದಲು ಇದ್ರ ಬಗ್ಗೆ ಮೊದಲು ಇದ್ರ ಬಗ್ಗೆ ಸ್ವಲ್ಪ ನನಗೂ ನಾಲೆಡ್ಜ್ ಇತ್ತು, ಕೈ ಕಾಲು ಸ್ವಲ್ಪ ಇದ್ರ ಬಗ್ಗೆ ತಿಳ್ಕೊಂಡಿದ್ದೆ. ಅದ್ರ ಬಗ್ಗೆ ಇವ್ರು ಇನ್ನೂ ಈಸಿ ಆಯ್ತು ಇವ್ರಿಗೂ ಹೇಳ್ಕೊಡಕ್ಕೆ. ಇವರು ಬಸವ ಅಕ್ಯೂ ಅಕಾಡೆಮಿಯಿಂದ ಕಲ್ತ್ಕೊಂಡಿದ್ದೀನಿ ನಾನು, ತುಂಬ ಚೆನ್ನಾಗಿದೆ, ಅದ್ರ ವಿಡಿಯೋಗಳನ್ನೆಲ್ಲ ನೋಡಿ ನೀವು ಅಂತೇಳಿ ಅದ್ರ ಲಿಂಕ್ ಕಳಿಸಿ ನನಗೆ ಅದ್ರದ್ದೆಲ್ಲ ಟ್ರೀಟ್ಮೆಂಟ್ ಕೊಡೋಕೆ ಶುರು ಮಾಡಿದ್ರು. ನಾನು ತಲೆ ಎರಡು ತಿಂಗಳು ಬಾಚಿರ್ಲಿಲ್ಲ, ಕೈ ಎತ್ತಿ ಮೇಲೆ ಕೈ ಹಿಂಗ್ ಮೇಲೆ ಎತ್ತಕ್ ಆಗ್ತಿರ್ಲಿಲ್ಲ. ಹಂಗೂ ಏನೋ ಬಾಚ್ಲೇಬೇಕು ಅಂದ್ರೆ ಕೈ ಇದಕ್ಕೆ ಏನಕ್ಕಾದ್ರೂ ಒಂದು ಸಪೋರ್ಟ್ ಕೊಟ್ಟು ಹಿಂಗೆ ಬಾಚ್ಕೊಂಡಿದ್ದೆ. ಎರಡು ತಿಂಗಳು ತಲೆ ಬಾಚದೇ ಇರೋಷ್ಟು ಮಟ್ಟಿಗೆ ಕೈ ನೋವಾಗಿತ್ತು. ಇಲ್ಲಿ ಬಂದು ಕಣ್ಣಲ್ಲಿ ನೀರೇ ಬರ್ತಿತ್ತು. ಇವ್ರು ಬಂದು ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡ್ಮೇಲೆ ಈಗಾಗಲೇ ಅರವತ್ತು ಪರ್ಸೆಂಟ್ಗಿಂತ ಜಾಸ್ತಿ ಮುಕ್ಕಾಲು ಭಾಗ ನನಗೆ ವಾಸಿಯಾಗಿದೆ. ಈಗಲೂ ಒಂದೊಂದ್ಸಲ ಬರುತ್ತೆ, ಒಂದೊಂದ್ಸಲ ಕೈ ಏನು ಆಗೇ ಇಲ್ವೇನೋ ಅನ್ನೋ ಮಟ್ಟಕ್ಕೆ ಎಲ್ಲಾನು ಮಾಡ್ತೀನಿ ಕೆಲಸ. ಒಂದೊಂದ್ಸಲ ಸ್ಟ್ರೆಸ್ ಆದಾಗ ಕೈಗೆ ಒಂದೊಂದ್ಸಲ ನೋವು ಬರುತ್ತೆ. ಆಗ ಅವ್ರು ಏನೇನು ಹೇಳಿದಾರೆ ಅದನ್ನೆಲ್ಲ ಫಾಲೋ ಮಾಡ್ತೀನಿ. ನನಗಿದು ನಂಬಿಕೆ ಇದೆ, ಪೂರ್ತಿ ವಾಸಿ ಮಾಡ್ಕೋತೀನಿ ಅಂತ ಅವ್ರು ಹೇಳಿದ್ದಾರೆ. ಎಂಟು ವರ್ಷದ ಇರ್ಬೋದು, ಪೂರ್ತಿ ವಾಸಿ ಮಾಡ್ತೀನಿ ಅಂತ ಹೇಳಿದಾರೆ. ಆ ನಂಬಿಕೆ ನನಗಿದೆ. ದಯವಿಟ್ಟು ಕಲೀರಿ. ನನಗೂ ಇದನ್ನ ಕಲಿಬೇಕು ಅಂತ ಆಸೆ ಇದೆ, ಆದ್ರೆ ನನಗೆ ಸ್ವಲ್ಪ ಸಮಯದ ಅಭಾವ ಇರೋದ್ರಿಂದ ಕಲಿಯಕ್ ಆಗ್ತಾ ಇಲ್ಲ. ಆದ್ರೆ Basava Acu Academy ವಿಡಿಯೋಗಳನ್ನೆಲ್ಲ ನೋಡ್ತಾ ಇರ್ತೀನಿ. ಬಸವರಾಜ್ ಅವರು ಮತ್ತೆ ಗಂಗಾಧರ್ ಅವ್ರು ಹಾಕೋ ವಿಡಿಯೋಗಳನ್ನೆಲ್ಲ ನೋಡ್ತಾ ಇರ್ತೀನಿ. ಅದನ್ನ ನನ್ನ ಮೇಲೆ ನಾನೇ ಒಂದೊಂದು ಸ್ವಲ್ಪ ಟ್ರೈ ಮಾಡ್ತಾ ಇರ್ತೀನಿ. ನನ್ಗೆ ಅಷ್ಟೊಂದು ಅದ್ರ ಬಗ್ಗೆ ತಿಳುವಳಿಕೆ ಇಲ್ಲ, ಕ್ಲಾಸ್ ಅಟೆಂಡ್ ಮಾಡಿಲ್ದೇ ಇರೋದ್ರಿಂದ. ಇದರಿಂದ ತುಂಬಾ ಒಳ್ಳೇದಾಗಿದೆ ನನಗೆ. ಇದು ಬಸವರಾಜು ಅವ್ರಿಗೂ ಗೀತಾ ಮೇಡಮ್ಗೂ ತುಂಬಾ ಧನ್ಯವಾದಗಳು.